ತುಂಬ ಚೆನ್ನಾಗಿದೆ ಸರ್ ಸಿನಿಮಾ. ಅಯ್ಯೇ ಭಾಳ ಮೆಸೇಜ್ ಇದೆ ಅಯ್ಯೋ, ಅದ್ರ ತುಂಬ ಮೆಸೇಜೇ ಇದೆ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಒಂದು ರೌಂಡು ಮಲೆನಾಡಲ್ಲಿ ಹೋಗಿ ಬಂದಂಗೆ ಆಗುತ್ತೆ.
ನಿಂಬಿಯ ಬನದ ಮೇಲೆ ಚೆನ್ನಾಗಿ ಮೂಡಿ ಬಂದಿದೆ, ಇನ್ನೂ ಚೆನ್ನಾಗಿ ಮೂಡಿ ಬರಬೇಕಾಗಿತ್ತು. ಆದರೆ ನಮ್ಮ ಅಣ್ಣವ್ರ ಮೊಮ್ಮಗ ಇದಾರಲ್ಲ ಷಣ್ಮುಖ ಅವರು, ತುಂಬ ಚೆನ್ನಾಗಿ
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಎಲ್ಲ ಪಾತ್ರನೂ ಇಷ್ಟ ಆಯಿತು. ಅಮ್ಮ ಮಗಂದು ಮತ್ತು ಮಲ್ನಾಡು ಕಡೆ ಇದೆಲ್ಲ ಇಷ್ಟ ಆಯಿತು.
ಎಲ್ಲ ಚೆನ್ನಾಗಿದೆ.
ಎಲ್ಲ ಮಲ್ನಾಡು ಕಡೆದೆಲ್ಲ ಇದು ಫೇಸ್ ಎಲ್ಲ ಚೆನ್ನಾಗಿದೆ. ಹಾಂ ಸರಿ.
ನೆಕ್ಸ್ಟ್ ಏನಿರುತ್ತೆ ನೋಡಬೇಕು. ಫಸ್ಟ್ ಚೆನ್ನಾಗಿದೆ ಫಸ್ಟ್ ಹಾಫು. ಆ್ಯಂಡ್ ಷಣ್ಮುಖ ಅವ್ರದ್ದು ಅಷ್ಟೇ ಆ್ಯಕ್ಟಿಂಗ್ ಫಸ್ಟ್ ಟೈಮ್ ಅಂತ ಫೀಲ್ ಆಗಲ್ಲ. ಸೊ ತುಂಬ ಎಕ್ಸ್ಪೀರಿಯನ್ಸ್ಡ್ ಅನ್ನೋ ಥರನೇ ಫೀಲ್ ಆಗುತ್ತೆ. ಅಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಸೊ ಸೆಕೆಂಡ್ ಹಾಫ್ ಹೇಗಿರುತ್ತೆ ನೋಡೋಣ. All the very best. Thank you.
ಚೆನ್ನಾಗಿದೆ, ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾನೆ. ವೆರಿ ನೈಸ್, ಎಲ್ಲರೂ ನೋಡಬೇಕು, ಚೆನ್ನಾಗಿದೆ, ವೆರಿ ನೈಸ್.
ಚೆನ್ನಾಗಿತ್ತು ಮೂವಿ.
ಖುಷಿ ಆಯಿತು. ಮಗನ ಮೊದಲನೇ ಸಿನಿಮಾ. ಅವತ್ತು ನೀವು ಹೇಳಿದ್ರಿ ರಾಜ್ಕುಮಾರ್ ಸರ್ ಜೊತೆ ಆ್ಯಕ್ಟ್ ಮಾಡಿದ್ರು ಒಂದು ಹಾಡಿಗಂತೇಳಿ, ಆದರೆ ಇವತ್ತು ನಾಯಕ ನಟನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಹೇಗೆ ಅನಿಸ್ತು?
ಚೆನ್ನಾಗಿ ಮಾಡಿದ್ದಾರೆ, ಹೊಸ ಒಳ್ಳೆ ಪ್ರಯತ್ನ. ನಮ್ಮ
ಖುಷಿ ಆಯಿತು. ಎಸ್ಪೆಷಲಿ ಸಂಗೀತ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮದರ್ ಕ್ಯಾರೆಕ್ಟರ್ ಮಾಡಿದ್ದಾರೆ.
ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಡೈರೆಕ್ಷನ್ ತುಂಬ ಚೆನ್ನಾಗಿದೆ. ಅಶೋಕ್ ಕಡಬ ಸರ್.
ಎಲ್ಲರಿಗೂ ನಮಸ್ಕಾರ. ನಾನು ತನುಶ್ರೀ ಅಂತ, ಇಂಡಸ್ಟ್ರಿಗೆ ಹೊಸದಾಗಿ ಇಂಟ್ರೊಡ್ಯೂಸ್ ಆಗಿರೋನು. Nimbiya Banada Myaga page 1 ಇವತ್ತು ರಿಲೀಸ್ ಆಗಿದೆ. ಪ್ರತಿಯೊಬ್ಬರು ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಮೊದಲನೇ ಸಿನಿಮಾ ರಾಜ್ಕುಮಾರ್ ಅವ್ರ ಫ್ಯಾಮಿಲಿ ಜೊತೆ ಆ್ಯಕ್ಟ್ ಮಾಡಿದ್ರೆ ತುಂಬ ಎಷ್ಟು ಖುಷಿ ಆಯಿತು?
ತುಂಬ ಒಂದು ಲಕ್ಕಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಯಾರಿಗೂ ಮೊದಲನೇ ಸಿನಿಮಾ ದೊಡ್ಡ ಮನೆ ಮಗ ಜೊತೆ ಆ್ಯಕ್ಟ್ ಮಾಡೋಕ್ಕೆ ಆಪರ್ಚುನಿಟಿ ಸಿಗೋದು
ಭಾಳ ಖುಷಿ ಇದೆ ಸರ್. ಇದೇ ಥಿಯೇಟ್ರಲ್ಲಿ ಭಾಳಷ್ಟು cinema first day first show ನಾವೆಲ್ಲ ನೋಡಿದ್ದೀವಿ. ನನ್ನ ಸಿನಿಮಾನ ಅದೇ ನರ್ತಕಿ ಥಿಯೇಟ್ರಲ್ಲಿ ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ದು ಭಾಳ ಸಂತೋಷ ಇದೆ ಸರ್. ನನಗೆ ಮೊಟ್ಟ ಮೊದಲ ಬಾರಿಗೆ ನರ್ತಕಿಲಿ ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ದು ಬಹುಶಃ ನಂಗೆ ನೆನಪಿರೋದು ಜೀವನ್ ಚೈತ್ರ ನಮ್ಮ ತಾತಂದು 92ರಲ್ಲಿ. ಅದೇ ಥಿಯೇಟ್ರಲ್ಲಿ ನನ್ನ ಸಿನಿಮಾ.